ಬಂದಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಚಿತ್ರದ ತಂತ್ರಜ್ಞರು ಹಾಗೂ ನಮ್ಮ ಸ್ನೇಹಿತರು ಎಲ್ರಿಗೂ ನಮಸ್ತೆ. ಹಾಗೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯ ಅಡ್ವಾನ್ಸ್ ಆಗಿ. klantha ಇದು ಒಂದು ಸಾಧಾರಣ ಒಂದು ಒಂದೂವರೆ ವರ್ಷ, 2 ವರ್ಷದ ಜರ್ನಿ ನಮ್ಮದು. ಎಲ್ಲ ಮುಗಿಸಿ ಈಗ ರಿಲೀಸ್ ಹಂತಕ್ಕೆ ಬಂದಿದೆ. ಟ್ರೇಲರ್ ಈಗ ರಿಲೀಸ್ ಮಾಡಿದ್ವಿ, ನೀವು ನೋಡಿರ್ತೀರ. ನಾವು ಆಲ್ಮೋಸ್ಟ್ ಅಂದರೆ ಒಂದು 35-40 ದಿವಸ ಬರೀ ಕಾಡಲ್ಲೇ ಇದ್ವಿ ನಾವು ಶೂಟಿಂಗ್ಗೆ. ಗುಂಡ್ಯ ಹಾಗೂ ಕುದುರೆಮುಖ ಮತ್ತು ಸುಬ್ರಹ್ಮಣ್ಯ ಫಾರೆಸ್ಟು ಈ ಇದರಲ್ಲಿ ಒಂದು 30 ದಿವಸ ಶೂಟಿಂಗ್ ಮಾಡಿದ್ವಿ ನಾವು. ಚೆನ್ನಾಗಿ ಅಂದರೆ ಶೂಟಿಂಗ್ ಟೈಮಲ್ಲಿ ನಮಗೇನು ಅಂತ ಏನು ತೊಂದರೆ ಆಗಿಲ್ಲ. ಯಾಕಂದರೆ ಇದರಲ್ಲಿ ಒಂದೇನಂದರೆ ನಾನು ಕೊರಗಜ್ಜನ ದೇವ್ರದೊಂದು ಹಾಕಿದ್ವಿ ಇದರಲ್ಲಿ. ಇದನ್ನು ನಾವು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ನಾವು ಬರೆದಿದ್ವಿ ಒಂದು. ಅಂದರೆ ನಾನು ಕೊರಗಜ್ಜಂದು ತುಂಬ ದೊಡ್ಡ ಭಕ್ತ ಮೊದಲಿಂದನೂ. ನಾನೊಂದು 20 ವರ್ಷ ಆಯಿತು.
ಕಾಂತಾರ ಮುಂಚೆನಾ?
ಹಾಂ, ಮುಂಚೆ ಸರ್ ಇದು ಕಾಂತಾರ ನಾವು ಲಾಕ್ಡೌನ್ ಟೈಮಲ್ಲಿ ಸ್ಕ್ರಿಪ್ಟ್ ಮಾಡಿರೋದು.
ಮುಂಚೆ ಬರ್ದಿದ್ದು.
ಕಾಂತಾರ ಬಂತು, ಕಾಂತಾರ ಬಂದು ನೋಡಿದಾಗ ನಮಗೆ ಬೇಜಾರಾಯಿತು ನಿಜವಾಗ್ಲೂ. ಅಂದರೆ ಅವಾಗೆಲ್ಲ ನಾವು ಸ್ಕ್ರಿಪ್ಟ್ ಹಾಕಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾವು. ಕಾಂತಾರ ನೋಡಿದ್ಮೇಲೆ ಬೇಜಾರಾಯಿತು, ಅವತ್ತು ಇದೇ ಥರ ಬರ್ತಿದೆಯಲ್ಲ ಏನು ಮಾಡೋದು ಅಂತೇಳಿ. ಆಮೇಲೆ ಮಾಡೋದು ಬೇಡ ಅಂತ ನಿಲ್ಸೋಣ ಅಂತಲೂ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ, ಅದು ಬೇರೆ ಇದೆ, ನಮ್ಮದು ಬೇರೆ ಕಂಟೆಂಟ್ ಇದೆ, ಮಾಡೋಣ ಅಂತೇಳಿ ಮತ್ತೆ ಧೈರ್ಯ ಮಾಡಿ ಮಾಡಿದ್ವಿ. ಅಂದರೆ ಆ ಕೊರಗಜ್ಜ ನಮ್ಮನ್ನೆಲ್ಲೂ ಕೈ ಬಿಟ್ಟಿಲ್ಲ ಇದುವರೆಗೂ, ಹಾಗಾಗಿ ಕಂಟಿನ್ಯೂ ಮಾಡಿದ್ವಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.